ಬೀದರ್‌ನಲ್ಲಿ ಭ್ರಷ್ಟ ಅಧಿಕಾರಿಗಳಿಗೆ LokaShock ನೀಡಿದೆ. ಬೀದರ್‌ನಲ್ಲಿ ಇಪ್ಪತ್ತೈದು ಕಡೆ ದಾಳಿ ನಡೆಸಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಪಶು ಮತ್ತು ಮೀನುಗಾರಿಕಾ ವಿವಿ ಸಿಬ್ಬಂದಿಗೆ ಬಿಸಿ ಮುಟ್ಟಿಸಿದ್ದಾರೆ. ಬೀದರ್‌ನಲ್ಲಿ ಭ್ರಷ್ಟ ಅಧಿಕಾರಿಗಳಿಗೆ LokaShock ನೀಡಿದೆ. ಬೀದರ್‌ನಲ್ಲಿ ಇಪ್ಪತ್ತೈದು ಕಡೆ ದಾಳಿ ನಡೆಸಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಪಶು ಮತ್ತು ಮೀನುಗಾರಿಕಾ ವಿವಿ ಸಿಬ್ಬಂದಿಗೆ ಬಿಸಿ ಮುಟ್ಟಿಸಿದ್ದಾರೆ. ಇನ್ನು ವಿವಿ ಹಗರಣದ ಕುರಿತು ದಾಳಿ ನಡೆಸಿ ಲೋಕಾಯುಕ್ತರು ಶೋಧವನ್ನ ಮಾಡ್ತಿದ್ದಾರೆ. ಬೀದರ್, ಬೆಂಗಳೂರು, ಉಡುಪಿ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಅರವತ್ತೇಳು ಕಡೆ ಅರವತ್ತೊಂಬತ್ತು ತಂಡಗಳಿಂದ ದಾಳಿ ಮಾಡಲಾಗಿದೆ. ಜೊತೆಗೆ ಶೋಧವನ್ನ ಕೂಡ ನಡೆಸ್ತಿದ್ದಾರೆ. ಪ್ರೊಫೆಸರ್ಸ್ ಹಾಗೂ ಇಂಜಿನಿಯರ್ಸ್ ಮನೆಗಳ ಮೇಲೆ ದಾಳಿಯಾಗಿದೆ. ಇನ್ನು ಬೀದರ್‌ನಲ್ಲಿ ಇಪ್ಪತ್ತೈದು ಕಡೆ ದಾಳಿ ನಡೆಸಿ ಪರಿಶೀಲನೆ ಮಾಡ್ತಿದ್ದಾರೆ. ಬೆಳ್ಳಂಬೆಳಗ್ಗೆ ಬೀದರ್‌ನಲ್ಲಿ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತರು ಶಾಕ್ ನೀಡಿದ್ದಾರೆ. ಪಶು ಮತ್ತು ಮೀನುಗಾರಿಕಾ ವಿವಿ ಸಿಬ್ಬಂದಿಗೆ ಬಿಸಿ ಮುಟ್ಟಿಸಿದ್ದಾರೆ. ವಿವಿ ಹಗರಣದ ಕುರಿತು ದಾಳಿ ನಡೆಸಿ ಲೋಕಾಯುಕ್ತರು ಶೋಧ ಕಾರ್ಯವನ್ನ ಮಾಡ್ತಿದ್ದಾರೆ. ಇನ್ನು ಬೀದರ್, ಬೆಂಗಳೂರು, ಉಡುಪಿ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಅರವತ್ತೇಳು ಕಡೆ ಅರವತ್ತೊಂಬತ್ತು ತಂಡಗಳಿಂದ ದಾಳಿ ನಡೆದಿದೆ. ಜೊತೆಗೆ ಶೋಧ ಕಾರ್ಯ ಕೂಡ ದಾಖಲೆಗಳನ್ನು ಪರಿಶೀಲಿಸ್ತಾ ಇದ್ದಾರೆ. ಪ್ರೊಫೆಸರ್ಸ್ ಹಾಗೂ ಇಂಜಿನಿಯರ್ಸ್ ಮನೆಗಳ ಮೇಲೆ ದಾಳಿ ಮಾಡಲಾಗಿದೆ. ಇನ್ನು ವಿವಿ ಹಗರಣದ ಕುರಿತು ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ ದಾಳಿ ನಡೆಸಿ ಲೋಕಾಯುಕ್ತರು ಶೋಧ ಕಾರ್ಯವನ್ನ ಮಾಡ್ತಾ ಇರುವಂಥದ್ದು. ಬೀದರ್‌ನಲ್ಲಿ ಇಪ್ಪತ್ತೈದು ಕಡೆ ದಾಳಿಯನ್ನ ನಡೆಸಿ ಪರಿಶೀಲನೆ ನಡೆಸ್ತಿದ್ದಾರೆ. ಪಶು ಮತ್ತು ಮೀನುಗಾರಿಕಾ ವಿವಿ ಸಿಬ್ಬಂದಿಗೆ ಬಿಸಿ ಮುಟ್ಟಿಸಿದ್ದಾರೆ. ಬೀದರ್, ಬೆಂಗಳೂರು, ಉಡುಪಿ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಅರವತ್ತೇಳು ಕಡೆ ಅರವತ್ತೊಂಬತ್ತು ತಂಡಗಳಿಂದ ದಾಳಿಯಾಗಿದೆ. ಶೋಧ ಕಾರ್ಯ ನಡೀತಾ ಇದೆ. ಪ್ರೊಫೆಸರ್ಸ್ ಹಾಗೂ ಇಂಜಿನಿಯರ್ಸ್ ಮನೆಗಳ ಮೇಲೆ ದಾಳಿ ಆಗ್ತಾ ಇರುವಂಥದ್ದು. ಜೊತೆಗೆ ಈ ವಿವಿ ಹಗರಣದ ಕುರಿತು ಈ ಒಂದು ನಿಖರ ಮಾಹಿತಿಯ ಮೇರೆಗೆ ದಾಳಿಯನ್ನ ಮಾಡಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಬೀದರ್‌ನಲ್ಲಿ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತರು ಶಾಕ್ ಕೊಟ್ಟಿದ್ದಾರೆ. ಒಟ್ಟು ಇಪ್ಪತ್ತೈದು ಕಡೆ ದಾಳಿ ನಡೆಸಿ, ಅಂದ್ರೆ ಬೀದರ್ನಲ್ಲೇ ಬೀದರ್ ಜಿಲ್ಲೆಯಾದ್ಯಂತ ಇಪ್ಪತ್ತೈದು ಕಡೆ ದಾಳಿಯನ್ನ ಮಾಡಿದ್ದಾರೆ. ಅಲ್ಲಿ ಪರಿಶೀಲನೆಯನ್ನ ಕೂಡ ನಡೆಸ್ತಿದ್ದಾರೆ. ಪಶು ಹಾಗೂ ಮೀನುಗಾರಿಕಾ ವಿವಿ ಸಿಬ್ಬಂದಿಗೆ ಬಿಸಿ ಮುಟ್ಟಿಸಿದ್ದಾರೆ. ವಿವಿ ಹಗರಣದ ಕುರಿತು ದಾಳಿ ನಡೆಸಿ ಲೋಕಾಯುಕ್ತರು ಶೋಧ ಕಾರ್ಯವನ್ನ ಮಾಡ್ತಿದ್ದಾರೆ. ಬೀದರ್, ಬೆಂಗಳೂರು, ಉಡುಪಿ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಅರವತ್ತೇಳು ಕಡೆ ಅರವತ್ತೊಂಬತ್ತು ತಂಡಗಳಿಂದ ದಾಳಿಯಾಗಿದೆ. ಶೋಧ ಕಾರ್ಯವನ್ನ ಕೂಡ ಮಾಡ್ತಿದ್ದಾರೆ. ಎಲ್ಲಾ ದಾಖಲೆಗಳನ್ನ ಪರಿಶೀಲನೆ ನಡೆಸ್ತಿದ್ದಾರೆ ಅಧಿಕಾರಿಗಳು. ಪ್ರೊಫೆಸರ್ಸ್ ಹಾಗೂ ಇಂಜಿನಿಯರ್ಸ್ ಮನೆಗಳ ಮೇಲೆ ದಾಳಿಯಾಗಿದೆ.